ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಮಂಜು ಅವರು ಈ ಹೋರಾಟಕ್ಕೆ ಇಳಿದಿದ್ದಾರೆ. ಹುಲ್ಲುಗಾವಲು ಏನು ಇಷ್ಟೊತ್ತು ಮಾತಾಡಿದ್ರು, ಡೀಟೇಲ್ ಆಗಿ ಹೇಳಿದ್ದಾರೆ. ಅವ್ರಿಗೆ ಶಕ್ತಿ ತುಂಬಂತ ಕೆಲಸ ನಾವು ಮಾಡೋಕ್ಕೆ ಈ ಕ್ಷೇತ್ರದಲ್ಲಿ ಏನು ನಮ್ಮ ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿಗಳಿದ್ದಾರೆ, DK Shivakumar ಅವರು ಉಪಮುಖ್ಯಮಂತ್ರಿ ಇದ್ದಾರೆ, ಈಶ್ವರ್ ಖಂಡ್ರೆ ಅವರು ಸಾಕಷ್ಟು ಸಾವಿರಾರು ಕೋಟಿ ಉಳಿಸಿದ್ದಾರೆ. ಈಗಾಗಲೇ ನಿಮ್ಮ ಪತ್ರದಲ್ಲಿ ಇದು ಟೆಲಿವಿಷನ್, ಟಿವಿಯಲ್ಲಿ ಪತ್ರ, ಇದು ನ್ಯೂಸ್ ಪೇಪರೆಲ್ಲ ಬಂದಿದೆ. ಸುಮಾರು ಹೋರಾಟ ಮಾಡಿ ಎಷ್ಟೋ ವರ್ಷಗಳಿಂದ ಲೂಟಿ ಹೊಡೆದಿರೋ ಜಾಗಗಳನ್ನೆಲ್ಲ ಫಾರೆಸ್ಟಿಂದ ಅವರು ಮತ್ತೆ ಅದನ್ನ ಗೌರ್ಮೆಂಟ್ಗೆ ಟೇಕ್ ಓವರ್ ಮಾಡಿಕೊಂಡು ಸಾವಿರಾರು ಕೋಟಿ. ಈಗ ಇಲ್ಲಿ ಹೆಸರುಘಟ್ಟಕ್ಕೆ ಬಂದರೆ ಇಲ್ಲಿನ ಸಾಕಷ್ಟು ಭೂಗಳ್ಳರಿದ್ದಾರೆ. ನಾವು ಭೂಗಳ್ಳರ ಬಗ್ಗೆ ಮಂಜು ಅವರು ಮಾತಾಡಿಲ್ಲ. ಈ ಕ್ಷೇತ್ರದಲ್ಲಿ ಭೂಗಳ್ಳರಿದ್ದಾರೆ. ಆ ಭೂಗಳ್ಳರು ಯಾರು ರಕ್ಷಣೆ ಮಾಡ್ತಾ ಇದ್ದಾರೆ ಅಂತ ಎಲ್ಲರಿಗೂ ಗೊತ್ತಿದೆ. ಬಟ್ ದೊಡ್ಡದಾಗೆ ಕೆಲವು ವೇದಿಕೆಗಳಲ್ಲಿ ಬೇರೆ ಬೇರೆ ಕಡೆ ಮಾತಾಡ್ತಾರೆ. Hesaraghatta ಇವಾಗ 5,000 ಎಕರೆ ಈ ತರ ಬನ್ನೇರುಘಟ್ಟ hesaraghatta ಆದ್ಮೇಲೆ ಕೆಲವೊಂದು ಜಾಗಗಳು ಬೆಂಗಳೂರಲ್ಲಿ ಇಲ್ಲ. ಈಗ ಆ ಕಾಲದಲ್ಲಿ ಎಲ್ಲದಕ್ಕೊಂದು ಬೆಲೆ ಇತ್ತು, ಅದು ಗಾಳಿ ಆಕ್ಸಿಜನ್ ಬಗ್ಗೆ ಗೊತ್ತಿರಲಿಲ್ಲ. ಕೋವಿಡ್ ಬಂದ್ಮೇಲೆ ಎಲ್ಲರನ್ನು ಕೇಳ್ಕೊಂತ ಇದ್ದು ಬರೀ ಆಕ್ಸಿಜನ್, ಪಲ್ಸ್ ಚೆಕ್ ಮಾಡ್ತಾ ಇದ್ದು ಆಕ್ಸಿಜನ್ ಲೆವೆಲ್ ಎಷ್ಟು ಅಂತ. ಸಿಲಿಂಡರ್ಗಳಲ್ಲಿ ಮನೆಗಳಲ್ಲಿ ಹೋಗಿ ಸಿಲಿಂಡರ್ಗಳು ಹಾಕೊಂಡ್ರು. ಇಂಥದ್ನೆಲ್ಲ ಒಂದು ಮಾರ್ಕೊಂಬಿಟ್ರೆ ನೀನ್ ಎಲ್ಲಿಂದ ನಮ್ಗೆ ಪರಿಸರ ಉಳ್ಸೋದು? ಸೊ ಇದಕ್ಕೊಂದು ಹೋರಾಟಕ್ಕೆ ಎಲ್ಲ ಪಕ್ಷದವರು, ಇದಕ್ಕೆ ಬಿಜೆಪಿ ಹಿಂದಿನ ಸರ್ಕಾರದಲ್ಲಿ, ಬೊಮ್ಮಾಯಿಯವ್ರ ಸರ್ಕಾರದಲ್ಲೇ ಇದನ್ನ ತಡಿಬೇಕಂತೇಳಿ ಯಾರು ಇದ್ರ ವಿಷಯಕ್ಕೆ ಬರಬಾರ್ದು, ಇದು ಹಂಗೆ ಇರ್ಬೇಕು ಹಸ್ರು, ಇದು ಹಂಗೆ ಉಳಿಬೇಕು. ಅದು ಗ್ರೀನ್ ಬೆಲ್ಟ್ಗಳಲ್ಲದೆ ಇದು ಗ್ರೀನ್ ಬೆಲ್ಟ್ನು ಇದೆಲ್ಲ ಸುಮಾರು ಅದನ್ನೆಲ್ಲ ಬೆಲ್ಟ್ಗಳು ಚೇಂಜ್ ಆಯ್ತು ಸಿಟಿ ಲಿಮಿಟಲ್ಲಿ ಓಕೆ. ಈಗ ಇಲ್ಲಿ ಬರೀ 5,000 ಎಕರೆ ಇಲ್ಲ, ಇನ್ನೂ 1 ಕಿಲೋಮೀಟರ್ ಲೆಕ್ಕದಲ್ಲಿ ಇಲ್ಲಿ ಯಾರು ಹತ್ರ ಬರಬಾರ್ದು ಅಂತ ಕಾನೂನುಗಳು ತಗೊಂಬನ್ನಿ. ಇದಕ್ಕೆಲ್ಲ ಪಕ್ಷದವರು ಸಾಮಾನ್ಯ ಜನನೂ ಕೇಳಿ, ಆ ಪಕ್ಷದವ್ರು ಬಿಟ್ಬಿಡಿ, ಲೀಡರ್ಗಳು ನನಗೆ ಗೊತ್ತಿಲ್ಲ, ಲೀಡರ್ಗಳು ಪೋಸ್ಟ್ಗಳು ಅಧಿಕಾರದಲ್ಲಿದ್ದವ್ರಿಗೆ ಏನ್ ಬೇಕಾಗೋಗ್ಬಿಡ್ತದೆ, ಎಲ್ಲರಲ್ಲ, ಸುಮಾರು ಜನಕ್ಕೆ ಅದು ಅಂಡರ್ಸ್ಟ್ಯಾಂಡಿಂಗ್ ಅಲ್ಲಿ ಏನೋ ಆಗೋಗುತ್ತೆ. ಸೊ ಈಗ ನಮ್ಮ ಸರ್ಕಾರದವ್ರು ನಮ್ಮ ಲೀಡರ್ಗಳು ಈಗ ಮುಂದೆ ಈಗ ಇದನ್ನ ಉಳಿಸ್ಬೇಕಂತ ಬಂದಿರೋ ಟೈಮಲ್ಲಿ ಈ ತರ ಹೋರಾಟಗಾರರು ನಮ್ಮ ಮಂಜು ಅಂತವ್ರಿಗೆ ನಾವು ಶಕ್ತಿ ತುಂಬಂತ ಕೆಲಸ ಮಾಡಕ್ ನಾವು ಬಂದಿದ್ದೀವಿ. ಸಾಕಷ್ಟು ಬೇರೆ ಬೇರೆ ಟಾಪಿಕ್. ನಮ್ಮ ಸುಧಾ ದೇವರಾಜ್ ಅವರು ನಿನ್ನೆ ನಡೆದಿದ್ದ ಇದ್ರೊಳಗೆ ಅದನ್ನ ಅವ್ರಿಗೆ ಇವರು ಮಂಜು ಹೇಳಿದಾಗ ಅಷ್ಟೊಂದು ಕೋಪ ಪಟ್ಕೊಳೋ ಮ್ಯಾಟ್ರ್ ಅಲ್ಲ ಇದು. ಅವ್ರ ಪಾಪ ಯಾಕೆ ಕೋಪ ಪಟ್ಕೊಂಡ್ರು ಏನೋ ಅವ್ರಿಗೂ ಗೊತ್ತಿಲ್ದ್ರೆ ಯಾರೋ ಪಾಪ ಮಿಸ್ಗೈಡ್ ಮಾಡಿರ್ಬೋದು. ಯಾರೋ ಅವ್ರ ಪಾಪ ಭೂಮಿ ಇಲ್ಲ ಅಲ್ಲಿ ಯಾಕೋ ಜಾಗ ಹೊಡಿಯೋಕೆ ಚೆನ್ನಾಗಿದೆಯಲ್ಲ ಇದು, ದೊಡ್ಡ ದೊಡ್ಡ ಯಾರೋ ಮಾಡ್ಬಿಟ್ಟು ಪಾಪ ಅವ್ರಿಗೆ ತಪ್ಪು ಇದೆ ಹೇಳ್ಬಿಟ್ಟು ಇದು ಮಾಡಿರ್ಬೋದು. ಅವರು ಪಾಪ ಈ ತರ ಮಾತಾಡಿ ಕಾರ್ಯಕರ್ತರಿಗೆ ಅವರು ಒಂದು ಹೋರಾಟಕ್ಕೆ ಬಂದಾಗೆ ಅದನ್ನ ಸ್ಮೂತಾಗಿ ಹ್ಯಾಂಡಲ್ ಮಾಡೋಂಥದ್ದು ಅವರು ಹಿರಿಯ ರಾಜಕೀಯ ಮಾಡ್ಕೊಂಡು ಆ ಕಾಲದಿಂದ 4ನೇ ಬಾರಿ ಗೆದ್ದ ಮೇಲೆ ತಾಳ್ಮೆ ಕಳ್ಕೊಂಬಾರ್ದಾಗಿತ್ತು, ಕಳ್ಕೊಂಡಿದ್ದಾರೆ ಬಿಡಿ ಅವರು. ಅವ್ರ ಅದನ್ನ ಇದನ್ನ ಮಾಡ್ಕೊಂಡು ಅವ್ರು ಮುಂದಿನ ದಿವಸದಲ್ಲಿ ಯಾರಿಗೂ ತೊಂದರೆ, ಅವರು ಅವ್ರ ಜೊತೆಲಿರೋ ಕಾರ್ಯಕರ್ತರು, ನಮ್ಮ ಕಾರ್ಯಕರ್ತರು ಯಾರಿಗೂ ತೊಂದರೆ ಮಾಡೋದು ಬೇಡ. ಅವ್ರು ನಮಗೂ ಫೋನ್ ಮಾಡಿದ್ರು, ನಮ್ಮ ಲೀಡರ್ ಹತ್ರ ಬಂದು ಮಾತಾಡಿದ್ದಾರೆ, ಈ ತರ ಧಮಕಿ ಹಾಕಿದ್ದಾರೆ, ನಮಗೂ ಮುಂದಿನ ದಿವಸದಲ್ಲಿ ಮುಗಿಸ್ಬಿಡ್ತೀರ ಅಂತ ಯಾರ್ಯಾರನ್ನೂ ಮುಗ್ಸಕ್ಕಾಗಲ್ಲ. ಅದು ಆಡ್ ಭಾಷೆಯಲ್ಲಿ ಏನೋ ಆಡಿರ್ಬೋದು.
ನಿಮ್ಗೆಲ್ಲ ರಕ್ಷಣೆಗಳು ಸಿಗ್ತದೆ. ಆ ಥರ ಆ ಮೋಸಕ್ಕೆ ಯಾರು ಬಂದಿಲ್ಲ ಇಲ್ಲಿ. ಎಲ್ಲರಿಗೂ ಒಳ್ಳೇದಾಗುತ್ತೆ. ಇದನ್ನು ಏನಿವತ್ತು ಹೋರಾಟಕ್ಕೆ ನಾವು ಇಳ್ತಿದ್ದೀರಿ, ನಿಮ್ಮ ಜೊತೆಲಿ ಇರ್ತೀರಿ. ಎಲ್ಲ ಏನೇ ಕರೆದ್ರು ಎಲ್ಲ ಕ್ಷೇತ್ರದ ಪರವಾಗಲ್ಲ, ಈ ಬೆಂಗಳೂರು ಪರವಾಗಲ್ಲ, ಈ ರಾಜ್ಯದ ಪರವಾಗಿ ಈ ಹಸಿರು ಅದೇನು ಹುಲ್ಲು ಗಾವಲು ಇದನ್ನ ನಾವು ಉಳಿಸ್ಬೇಕಂತಿದ್ದೀರಿ. ದಯವಿಟ್ಟು ಎಲ್ಲರನ್ನು ಕೈ ಜೋಡಿಸಿ ನಮ್ಗೆ ಶಕ್ತಿ ತುಂಬಂತ ಕೆಲಸ ಮಾಡ್ಬೇಕಂತ ಕೇಳ್ಕೊಂಡು.